ನಮಸ್ಕಾರ ವೀಕ್ಷಕರೇ, welcome to Stocks Kannada. ನೋಡಿ ಸ್ನೇಹಿತರೆ, ಡಿಫೆನ್ಸ್ ಸೆಕ್ಟರ್ನಲ್ಲಿ ಒಂದು ಫೈರ್ ವರ್ಕ್ ನಡೀತಾ ಇದೆ ಅಂತ ಹೇಳ್ಬೋದು. ಅದಕ್ಕೆ ಏನು ಕಾರಣ ಅಂತ ಹೇಳಿಕೆ ಹೋಗ್ತಾ ಇದೆ. ಒಂದು ಫುಲ್ ಫ್ಲೈ ಮೋಡ್ನಲ್ಲಿವೆ ಡಿಫೆನ್ಸ್ ಸ್ಟಾಕ್ಗಳು. ಎಲ್ಲ ಸೆಕ್ಟರ್ನ ಆಲ್ಮೋಸ್ಟ್ ಆಲ್ 15-16 ಸ್ಟಾಕ್ಗಳು ಒಂದು ಅಪ್ಪರ್ ಸರ್ಕ್ಯೂಟ್ ಅಂದ್ರೂ ತಪ್ಪಿಲ್ಲ, ಆ ಥರ ಓಡ್ತಾ ಇವೆ. ಅದಕ್ಕೆ ಏನು ರೀಸನ್ನು ಅಂತ ಹೇಳೋದಾದರೆ ಎರಡು ರೀಸನ್ಗಳಿವೆ ಪ್ರಮುಖವಾಗಿ. ನಿನ್ನೆ ಒಂದು ರೀಸನ್ ಬಂದಿತ್ತು, ಪ್ರಮುಖ ಕಾರಣ ಅದು ವೆಸ್ಟರ್ನ್ ಕಂಟ್ರಿಯಿಂದ. ಹಾಗೆ ಇವತ್ತು ದೇಶದ ಒಂದು ಪ್ರಮುಖ ಕಾರಣ, ಎರಡು ಕಾರಣಗಳಿವೆ ಸ್ನೇಹಿತರೆ. ನೋಡಿ, ಫಸ್ಟ್ ರೀಸನ್ ಬಂದ್ಬಿಟ್ಟು ಪ್ರಮುಖ ವಿಷಯ ಜರ್ಮನಿ. ಹೌದು, ಯುರೋಪಿಯನ್ ಯೂನಿಯನ್ ಅಂತ ಹೇಳ್ಬೋದು. ಕೇವಲ ಜರ್ಮನಿ ಅಷ್ಟಲ್ಲ, ಯುರೋಪಿಯನ್ ಕಂಟ್ರೀಸ್ ಅಂತ ಹೇಳ್ಬೋದು. ಅದರಲ್ಲಿ ಪ್ರಮುಖವಾಗಿ ಜರ್ಮನಿ ನಿನ್ನೆ ಅನೌನ್ಸ್ ಮಾಡಿತ್ತು, ಜರ್ಮನೀಸ್ ಬಿಗ್ ಮಿಲಿಟರಿ ಪ್ಲಾನ್ಸ್. ನೋಡಿ, ಜರ್ಮನಿ ಒಂದು ಬಿಗ್ ಮಿಲಿಟರಿ ಪ್ಲಾನ್ ಮಾಡಿದೆ, ಕ್ಯಾಬಿನೆಟ್ನಲ್ಲಿ ಅಪ್ರೂವ್ ಮಾಡಿದೆ, ಸಾಕಷ್ಟು ಸ್ಪೆಂಡಿಂಗ್ ಮಾಡ್ತಾ ಇದೆ. ಅದರಿಂದ ಇಂಡಿಯನ್ ಡಿಫೆನ್ಸ್ ಸೆಕ್ಟರ್ನಲ್ಲಿ ಒಂದು ಫೈರ್ ವರ್ಕ್ ಆಗಿದೆ ಅಂತ ಹೇಳ್ಬೋದು. ಇದೊಂದು ಬಿಗ್ ರೀಸನ್. ನೋಡಿ, Bollinger said the $800 billion US opportunity from Europe's potential defense spending opens up the possibilities for Indian defense sector. ನೋಡಿ, ಪಾಸಿಬಿಲಿಟೀಸ್ ಅವಕಾಶ ಅಂತ ಅರ್ಥ. ಅವಕಾಶಗಳ ಸುರಿಮಳೆ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ಬೋದು. ನಿನ್ನೆಯಿಂದ ಆಗಿದೆ ಆಲ್ರೆಡಿ. ಅದರಲ್ಲಿ ಪಾರ್ಟಿಸಿಪೇಟ್ ಮಾಡೋದು ಬಿಡೋದು ನೀವು ಕೂಡ ಸ್ಟಡಿ ಮಾಡಿಬಿಟ್ಟು ವಿಚಾರ ಮಾಡ್ಬೋದು ಸ್ನೇಹಿತರೆ. ನಂಗೆ ತಿಳಿದ ಮಟ್ಟಿಗೆ short term as well as long ಟರ್ಮ್ನಲ್ಲಿ big ಒಂದು ರ್ಯಾಲಿ ಬರ್ಬೋದು ಡಿಫೆನ್ಸ್ ಸೆಕ್ಟರ್ನಲ್ಲಿ ಅನ್ಸುತ್ತೆ. ನ್ಯೂಸ್ ಬೇಸ್ ಅಂತ ಕನ್ಸಿಡರ್ ಮಾಡೋದಾದರೆ ಶಾರ್ಟ್ ಟರ್ಮ್ಗೆ ಒಂದು ಅಪಾರ್ಚುನಿಟಿಯನ್ನು ಗ್ರ್ಯಾಬ್ ಮಾಡ್ಕೋಬಹುದು ಅನುಕೂಲ ಇದ್ದವರು. 800 ಬಿಲಿಯನ್ US dollar ಅಂದರೆ ಬಿಗ್ಗೆಸ್ಟ್ ಒಂದು ಡೀಲ್ ಅಂತ ಹೇಳ್ಬೋದು. ಯುರೋಪಿಯನ್ ಕಂಟ್ರೀಸ್ ಕಡೆಯಿಂದ ಡಿಫೆನ್ಸ್ ಸೆಕ್ಟರ್ಗೆ ಸ್ಪೆಂಡ್ ಮಾಡ್ತಾ ಇದ್ದಾರೆ. ಏನಕ್ಕೆ ಸ್ಪೆಂಡ್ ಮಾಡ್ತಾ ಇದ್ದಾರೆ ನಿಮಗೆಲ್ಲ ಗೊತ್ತೇ ಇದೆ, ಜಿಯೋ ಪೊಲಿಟಿಕಲ್ ಟೆನ್ಷನ್ಸ್ ಅವೆಲ್ಲ. ಹೀಗಾಗಿ ನೋಡಿ, Nifty India Defence Index soared 4.9% on Wednesday with all 16 stocks ending higher. ನಿನ್ನೆ ಆಲ್ಮೋಸ್ಟ್ ಆಲ್ 5% ಡಿಫೆನ್ಸ್ ಇಂಡೆಕ್ಸು ಅಪ್ಸೈಡ್ನಲ್ಲಿ ಕ್ಲೋಸ್ ಆಗಿತ್ತು. 16 ಸ್ಟಾಕ್ಗಳು ಎಲ್ಲವೂ ಒಂದು ಅಪ್ಸೈಡ್ ಮೂಮೆಂಟ್ನಲ್ಲಿ ಇದ್ವು ಅಂತ ಹೇಳ್ತಾ ಇದ್ದಾರೆ. ನೋಡಿ, ಒಂದು ರೀಸನ್ ನಿನ್ನೆ Indian defence stocks rally as much as 20% on German defence boost. ಇದು ಒಂದು ರೀಸನ್. ಆದರೆ ಇನ್ನೊಂದು ರೀಸನ್ ಏನಪ್ಪಾ ಅಂದ್ರೆ, ಎಸ್, ಸೆಕೆಂಡ್ ಮೋಸ್ಟ್ ರೀಸನ್ ನೋಡಿ, ಇವತ್ತು ದೇಶದಲ್ಲಿ ಒಂದು ಸೆಂಟ್ರಲ್ ಗೌರ್ಮೆಂಟ್ ಕ್ಯಾಬಿನೆಟ್ ಏನಿದೆ, ಸೆಂಟ್ರಲ್ ಕ್ಯಾಬಿನೆಟ್ ಮೀಟಿಂಗ್ ಮಾಡಿದ್ರು. ಅದರಲ್ಲಿ cabinet approves 1000 crore deal for indigenous ATAGS acquisition, artillery guns ಅಂತ ಕರಿಬಹುದು ಇದಕ್ಕೆ ಫುಲ್ ಫಾರ್ಮು. ಕ್ಯಾಬಿನೆಟ್ ಅಪ್ರೂವ್ ಮಾಡಿದೆ. 7,000 ಕೋಟಿಯ ಒಂದು ಡೀಲನ್ನು ಅಪ್ರೂವ್ ಮಾಡಿದೆ ಸೆಂಟ್ರಲ್ ಕ್ಯಾಬಿನೆಟು. ಇವತ್ತು ಲೇಟೆಸ್ಟ್ ನ್ಯೂಸ್ ಇದು. ಹೀಗಾಗಿ ಇದು ಕೂಡ ಸಪೋರ್ಟ್ ಮಾಡ್ತಾ ಇದೆ ಡಿಫೆನ್ಸ್ ಸೆಕ್ಟರ್ಗೆ. ಅದರಲ್ಲಿ ಸ್ಪೆಷಲ್ ಆಗಿ ಒಂದು ಮೂರ್ನಾಲ್ಕು ನಾಲ್ಕು ಸ್ಟಾಕ್ಗಳಿಗೆ, ನಾಲ್ಕು ಒಂದು ಸ್ಟಾಕ್ಗಳಿಗೆ ಮೇಜರ್ ಬೂಸ್ಟಪ್ ರ್ಯಾಲಿ ಸಿಗೋ ಎಲ್ಲ ಚಾನ್ಸಸ್ ಇದೆ. ಅದ್ರ ಜೊತೆಗೇನೆ two mega defence deals with France await clearance by Cabinet Committee on Security. ಎರಡು ಬಿಗ್ ಒಂದು ಡಿಫೆನ್ಸ್ ಡೀಲ್ ಫ್ರಾನ್ಸ್ ಜೊತೆಗೆ ಒಪ್ಪಂದ ಆಗೋದಿದೆ. ಡಿಫೆನ್ಸ್ ಒಪ್ಪಂದ, ರಕ್ಷಣಾ ಒಪ್ಪಂದ ಆಗೋದಿದೆ ಫ್ರಾನ್ಸ್ ಜೊತೆಗೆ. ಅದು ಕ್ಲಿಯರೆನ್ಸ್ ಸಿಕ್ತಂದ್ರೆ ಅದು ಒಂದು ಕೂಡ ಬಿಗ್ಗೆಸ್ಟ್ ಒಂದು ರ್ಯಾಲಿ ಬರಲಿಕ್ಕೆ ಸಾಧ್ಯತೆ ಇದೆ ಡಿಫೆನ್ಸ್ ಸ್ಟಾಕ್ಗಳಲ್ಲಿ ಅಂತ ಹೇಳ್ಬೋದು. ನೋಡಿ, defence stocks, the German push. The German parliament on Tuesday voted for a key fiscal package that would enable changes to the country's long-standing debt policies and facilitate higher defense spending, along with 500 billion euro fund for infrastructure and climate change. ಹೀಗಾಗಿ ನೋಡಿ, defence companies may see a rise in demand as the European Union, EU ಅಂತಾರೆ, pushes its Rearm Europe. ಈ ಒಂದು ಶಬ್ದ ಏನಿದೆಯಲ್ಲ, this is very important. Rearm Europe ಅಂತ ಏನಿದೆಯಲ್ಲ, ಎಸ್, ರೀಆರ್ಮ್ ಯುರೋಪ್, ಯುರೋಪಿಯನ್ ಕಂಟ್ರೀಸ್ ಏನಿವೆ, ಜರ್ಮನಿ, ಫ್ರಾನ್ಸ್ ಇವೆಲ್ಲ ರೀಆರ್ಮ್ ಯುರೋಪ್ ಅಂತ ಪ್ಲಾನ್ ಮಾಡ್ತಾ ಇದ್ದಾರೆ. ವಿತ್ ಆನ್ ಗೋಯಿಂಗ್, ಏನಕ್ಕೆ, ಎದಕ್ಕೋಸ್ಕರ ಅಂದ್ರೆ with ongoing geopolitical tensions. ನೋಡಿ, ನಿಮಗೆಲ್ಲ ಗೊತ್ತೇ ಇದೆ, ರಷ್ಯಾ ಯುಕ್ರೇನ್ ಯುದ್ಧ ಆದಾಗ ಯುಕ್ರೇನ್ಗೆ ಯುರೋಪಿಯನ್ ಕಂಟ್ರೀಸ್ ಸಾಕಷ್ಟು ಸಹಾಯ ಮಾಡಿದ್ವು. ನೋಡಿ, ಅದರಲ್ಲಿ ಈಗೂ ಕೂಡ ತುಂಬ ತೊಂದರೆಯಲ್ಲಿದೆ ಅಫ್ಕೋರ್ಸ್ ಯುಕ್ರೇನ್. ಹೀಗೆ ಎಲ್ಲ ನೋಡಿದರೆ, ಜಿಯೋ ಪೊಲಿಟಿಕಲ್ ಟೆನ್ಷನ್ಸ್ ನೋಡಿದರೆ, ಹೀಗಾಗಿ ಒಂದು ಯೂನಿಯನ್ ಮಾಡ್ತಾ ಇದ್ದೇವೆ. ಆ ಯೂನಿಯನ್, ಯುರೋಪಿಯನ್ ಯೂನಿಯನ್ ಏನಿದೆ, ಮೊದಲೇ ಇದೆ ಅದು ಯೂನಿಯನ್. ಆ ಯೂನಿಯನ್ನವರು ಒಂದು ರೀಆರ್ಮ್ ಯುರೋಪ್ ಅಂತ ಇವತ್ತು ನಿನ್ನೆ ಘೋಷಣೆ ಮಾಡಿದ್ದಾರೆ. ಏನಪ್ಪಾ ಅಂದ್ರೆ ಹೈಯೆಸ್ಟ್ ಸ್ಪೆಂಡಿಂಗ್ ಇನ್ ಡಿಫೆನ್ಸ್ ಸೆಕ್ಟರ್ಗೆ ನಲ್ಲಿ ಜಾಸ್ತಿ ಸ್ಪೆಂಡಿಂಗ್ ಮಾಡಬೇಕು, ಒಂದು ರಕ್ಷಣಾ ವ್ಯವಸ್ಥೆನ ಬಲಗೊಳಿಸ್ಕೊಳ್ಬೇಕು ಅಂತಂದು ಪ್ಲಾನ್ ಮಾಡ್ತಾ ಇದ್ದಾರೆ ಎಲ್ಲ European countries. Rising geopolitical tensions and the need for European nations to restock weapons and ammunition, experts believe that this demand could last for the next 56 years. ನೋಡಿ, ಬಿಗ್ಗೆಸ್ಟ್ ಒಂದು ಪ್ಲಾನ್ ಅಂತ ಹೇಳ್ಬೋದು. ಮುಂದಿನ 56 ವರ್ಷಗಳ ಪ್ಲಾನು, ಒಂದು ಡೀಲ್ ಇರುತ್ತೆ, ಒಂದು ಡಿಮ್ಯಾಂಡ್ ಇರುತ್ತೆ ಅಂತ ಹೇಳ್ತಾ ಇದ್ದಾರೆ.
ಸೊ ಕೆಲವೊಂದಿಷ್ಟು ಸ್ಟಾಕ್ಗಳ ಪಟ್ಟಿ ಮಾಡಿದ್ದಾರೆ ಎಕ್ಸ್ಪರ್ಟ್ಸು ನೋಡಿ. Rearm Europe plans boost defence demand. Indian firms like Solar Industries, PTC Industries, Dynamatic, Azad Engineering to benefit. According to ICICI ಬ್ರೋಕರೇಜ್ನವ್ರು ಏನು ಹೇಳ್ತಿದ್ದಾರೆ? Brokerage firm has highlighted four companies that could gain from this trend. ಈ ಒಂದು ಟ್ರೆಂಡ್ನಿಂದ, ಒಂದು ಅವಕಾಶದಿಂದ ಏನು ಒಪ್ಪಂದ ಆಗಿದೆ, ಜರ್ಮನಿ ಒಪ್ಪಂದ, Germany defence deal, European defence deal, ಹಾಗೆ ಇವತ್ತಿನ ಒಂದು ಕ್ಯಾಬಿನೆಟ್ ಅಪ್ರೂವಲ್ 7,000 ಕೋಟಿದು, ಇವೆಲ್ಲ ಕನ್ಸಿಡರ್ ಮಾಡಿದರೆ ಓವರ್ ಆಲ್ ನಾಲ್ಕು ಸ್ಟಾಕ್ಗಳನ್ನು ICICI ಬ್ರೋಕರೇಜ್ನವ್ರು ಹೇಳ್ತಾ ಇದ್ದಾರೆ, ನಾನಲ್ಲ, ICICI ಬ್ರೋಕರೇಜ್ನವರು ಒಂದು ಯೂಸ್ ಇದರಲ್ಲಿ ರ್ಯಾಲಿ ಬರ್ಬೋದು ಅಂತ ಅಸ್ಯೂಮ್ಷನ್ ಮಾಡ್ತಾ ಇದ್ದಾರೆ. ಯಾವ್ದ್ಯಾವುದು? ಸೋಲಾರ್ ಇಂಡಸ್ಟ್ರೀಸ್, ಓಕೆ, ಒಂದು ಸ್ಟಾಕು, ಹಾಗೆ PTC Industries second, Dynamatic Technologies third and Azad Engineering ಅಂತ ಅವರು ಒಂದು ಲೀಸ್ಟ್ ಮಾಡಿದ್ದಾರೆ. ಹಾಗೆ ಇದು ಆರ್ಟಿಲರಿ ATGS ಅನ್ನೆಲ್ಲ ಆರ್ಟಿಲರಿ ಗನ್ಸ್ ಅಂತ ತಿಳ್ಕೊಬೋದು ಇದನ್ನ. ಹಾಗೆ ಸಬ್ಮರೀನ್ ಮಾಡ್ತಕ್ಕಂಥ ಕಂಪ್ನಿ ಯಾವುದಿದೆ, ಸಬ್ಮರೀನ್ ಮಾಡ್ತಕ್ಕಂಥದ್ದು, ಆ ಕಂಪ್ನಿಯನ್ನು ಕೂಡ ಕನ್ಸಿಡರ್ ಮಾಡಬಹುದು ನಾವು. ಆರ್ಟಿಲರಿ ಗನ್ಸ್ ಅಂದಾಗ ನೋಡಿ, Bharat Forge in final talks for artillery gun contract. Already ಒಂದು ಕಾಂಟ್ರಾಕ್ಟ್ನಲ್ಲಿತ್ತು. ಈ ಒಂದು ಏನು ಬೆನಿಫಿಟ್ ಆಗಿದೆ, 7,000 ಕೋಟಿ ಇಂಡಿಜಿನಿಯಸ್ ATGS acquisition ಏನು ಮಾಡಿದೆ, ಇವತ್ತು ಕ್ಯಾಬಿನೆಟ್ ಅಪ್ರೂವ್ ಮಾಡಿದೆ. ಅದರಿಂದ ಜಾಸ್ತಿ ಒಂದು ಇವತ್ತು ನಿಮ್ಗೆ ಗೊತ್ತೇ ಇದೆ, ಆಲ್ಮೋಸ್ಟ್ ಆಲ್ 5% ಅಪ್ಸೈಡ್ನಲ್ಲಿ ಕ್ಲೋಸ್ ಆಗಿದೆ ಭಾರತ್ ಫೋರ್ಜ್. ಹೀಗಾಗಿ ಇದನ್ನು ಕೂಡ ಕನ್ಸಿಡರ್ ಮಾಡ್ಬೋದು. ಇನ್ನೂ ಸಾಕಷ್ಟು ಸ್ಟಾಕ್ಗಳಿವೆ, ಯಾವ್ದ್ಯಾವ್ದು ಕನ್ಸಿಡರ್ ಮಾಡ್ಬೋದು ಅಂದರೆ ನೋಡಿ, ಡಿಫೆನ್ಸ್ ಸ್ಟಾಕ್ಗಳು ಯಾವ್ಯಾವ ಕನ್ಸಿಡರ್ ಮಾಡ್ಬೋದು ಅಂದರೆ Bharat Dynamics, Paras Defence and Space, Mazagon Dock Ship Builders, Astra Microwave Products, Hindustan Aeronautics Limited, Cochin Shipyard, Idea Forge, MTAR Technologies, DCX Systems, Garden Reach Ship Builders, Bharat Electronics, Data Patterns, Solar Industries, Naib Limited. ನೈಬನ್ನು consider ಮಾಡಿ, ತುಂಬ ಒಂದು ತೆರೆಮರೆ ಹಿಂದಿನ ಸ್ಟಾಕ್ ಇದು. ಆಲ್ರೆಡಿ ಇದ್ರ ಬಗ್ಗೆ ಒಂದು ಐದಾರು ತಿಂಗಳ ಕೆಳಗಡೆ ವಿಡಿಯೋ ಮಾಡಿದ್ದೆ. ಫಂಟಾಸ್ಟಿಕ್ ಬುಲ್ ರನ್ ಬಂದಿತ್ತು ಅದರಲ್ಲಿ. Sika Interplant Systems Limited, Krishna Defence and Allied, Apollo Micro Systems, Russell Tech Systems Limited, Avantel Limited, Taneja Aerospace, Gen Technologies, JK Enterprises, Dynamatic Technologies, Mishra Dhatu Nigam Limited, C2C Advance Systems, BEML Limited, Bharat Forge Limited, Russell India, CFF Fluid Control Limited, Premier Explosives, Kaveri Defence and Wireless Technologies, Larsen and Toubro ಇವುಗಳನ್ನು ಕನ್ಸಿಡರ್ ಮಾಡ್ಬೋದು ಸ್ನೇಹಿತರೆ. ಇವುಗಳಲ್ಲಿ ನೀವು ಕೂಡ ಸ್ಟಡಿ ಮಾಡಿ ಯಾವ್ಯಾವ ಸ್ಟಾಕ್ಗಳು ಜಾಸ್ತಿ ಒಂದು ಹೈಲೈಟ್ ಮಾಡ್ಬೋದು, ಯಾವ ಸ್ಟಾಕ್ಗಳಲ್ಲಿ ರ್ಯಾಲಿ ಬರ್ಬೋದು ಅಂತ ನೀವು ಕೂಡ ನಿಮ್ಮ ಆರ್ಥಿಕ ತಜ್ಞರ ಸಲಹೆ ಕೇಳಿಬಿಟ್ಟು ನೀವು ಇನ್ವೆಸ್ಟ್ ಮಾಡಬಹುದು. ಕೇವಲ ಈ ವಿಡಿಯೋದ ಮೇಲೆ ಡಿಪೆಂಡ್ ಆಗಿ ಇನ್ವೆಸ್ಟ್ ಮಾಡಲಿಕ್ಕೆ ಹೋಗಬೇಡಿ, ರಿಸ್ಕ್ ಇರುತ್ತೆ. ಹೀಗಾಗಿ ಆದರೆ ಒಂದು ಮಾತು ಏನಂದರೆ, ನ್ಯೂಸ್ ಬೇಸ್ಡ್ ಇರೋದ್ರಿಂದ ಹಾಗೆ ಬಿಗ್ಗೆಸ್ಟ್ ಒಂದು ಡೀಲ್ ಆಗಿರೋದ್ರಿಂದ, ರಕ್ಷಣಾ ಒಪ್ಪಂದ ಆಗಿರೋದ್ರಿಂದ ಖಂಡಿತ ಇದರಲ್ಲಿ ಐದಾರು ಸ್ಟಾಕ್ಗಳಿಗಂತೂ ಖಂಡಿತ ಬೆನಿಫಿಟ್ ಆಗುತ್ತೆ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ. ಒಂದು ಏನಿಲ್ಲ ಅಂದ್ರೆ ಒಂದು ಶಾರ್ಟ್ ಟರ್ಮ್ನಲ್ಲಿ, I repeat, short ಟರ್ಮ್ನಲ್ಲಿ 20 to 50% returns ಬರೋ ಸಾಧ್ಯತೆ ಇದೆ ಅಂತ ಹೇಳಬಹುದು. I hope ಈ ಒಂದು ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಮತ್ತೆ ತಡ ಬೇಗ ಬೇಗ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟನ್ನು ಡ್ರಾಪ್ ಮಾಡ್ತಾ don't forget the like button. Thank you friends, thank you all.